Hello
Hello,
hello ಶಿವಮೂರ್ತಣ್ಣ, ಎಲ್ಲಿದ್ದೀರಾ?
ಯಾರು?
ಇಲ್ಲಿ ವೈರಿಂಗ್ ಕೆಲಸ ಮಾಡ್ತೀವಿ ಅಂತ ಇಲ್ಲಿ ಮನೆಗೆ ಅಡ್ವಾನ್ಸ್ ಕೊಟ್ಟಿದ್ರಲ್ಲಣ್ಣ.
ಹಾ, ಅಡ್ವಾನ್ಸಾ?
ಹಾ, ಬರ್ತೀವಿ ಅಂದ್ಬಿಟ್ಟು ಬಂದ ಇಲ್ಲ ನೀವು?
ಅಣ್ಣ ಖಂಡಿತ ಅಡ್ವಾನ್ಸ್ ಇಸ್ಕೊ ಮಗ ಅಲ್ಲ ನಾವು. ಯಾರು ಅಂತ ಹೇಳಿ ಅಣ್ಣ ನೀವು.
ಅಲ್ಲ ಕಣ, ಅಲ್ಲ ಮನೇನು ಕಟ್ಸ್ಬಿಡಪ್ಪ, ವೈರಿಂಗು ಮಾಡಿಸ್ಬಿಡು, ನಾನೇ ಹುಡುಗಿ ಕರ್ಕೊಂಡೋಗಿ ತೋರಿಸ್ತೀನಿ, ನಿಂಗೆ ಮದುವೆ ಮಾಡಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ನೀನು ಹಿಂಗ್ ಮಾಡ್ಬಿಟ್ರೆ ಹೆಂಗಣ್ಣ ನೀನು?
ಅಣ್ಣ ಹ್ಞೂ ಆಯ್ತು ಹೇಳಣ್ಣ, ಯಾರು ಅಂತ ಗೊತ್ತಾಗಿಲ್ಲ.
ಅಲ್ಲ ಕಣ, ಶಿವಮೂರ್ತಣ್ಣ ತಾನೇ ಮಾತಾಡ್ತಾ ಇರೋದು?
ಹೌದು, ನಾವು ಶಿವಮೂರ್ತಿ ಅಣ್ಣ ಅಲ್ಲ, ಶಿವಮೂರ್ತಿನೇ ಮಾತಾಡ್ತಾ ಇರೋದು. ದಯವಿಟ್ಟು ಯಾರು ಹೇಳಿ.
ಅಲ್ಲ, ನೀವು ವೈರಿಂಗ್ ಕೆಲಸ ಮಾಡ್ಬಿಟ್ಟು ಇಲ್ಲಿ ಅರ್ಧಂಬರ್ಧ ಬಿಟ್ಬಿಟ್ಟು ಹೊಂಟೋಗಿದ್ರಲ್ಲ, ಇದು ಸರಿನಾ ಇದು?
ಹ್ಮ್ ಹ್ಮ್ ಖಂಡಿತ ಮಾಡ್ಕೊಡೋದ ಬಿಡಿ. ಅರ್ಧಂಬರ್ಧ ಮಾಡಿದ್ರೆ ಪೂರ್ತಿ ಮಾಡೋದು.
ಅಲ್ಲ, ಯಾವಾಗ ಮಾಡ್ಕೊಡ್ತೀರಾ ಅಂತ ನೀವು?
ಟೈಮ್ ಸಿಕ್ ಟೈಮ್ ಸಿಕ್ತ ಮಾಡ್ಕೊಡೋದ ಬಿಡಿ.
ಅಲ್ಲ ಕಣ, ನಾ ಇನ್ನೊಂದು ವಾರದಲ್ಲಿ ನಾವು ಗೃಹ ಪ್ರವೇಶ ಇಟ್ಕೊಂಡಿದೀವಿ, ಈ ಕಡೆ ಲಾಕ್ಡೌನ್ ಬೇರೆ ಆಯ್ತಾ ಅದೇ, ನೀವು ನೋಡಿದ್ರೆ ಅರ್ಧಂಬರ್ಧ.
ಗೃಹ ಪ್ರವೇಶ ಗೃಹ ಗೃಹ ಪ್ರವೇಶ ಆ ಕಡೆಯಿಂದ ಮಾಮೂಲಿ ಮಾಮೂಲಿ ಗೃಹ ಪ್ರವೇಶ ಮಾಡ್ತಾ ಇರಿ, ಆ ಕಡೆಯಿಂದ ಹೋಮ ಸುಡ್ತಾ ಇರಿ, ಈ ಕಡೆಯಿಂದ ಮಾಡ್ಕೊಟ್ರೆ ಆಯ್ತು ಬಿಡಿ.
ಅಲ್ಲ, ಓಮಯ ಓಮಯ ಹೆಂಗ್ ಆಗ್ಬಿಟ್ಟು ಅಲ್ಲಿ ಮನೆ ಕರೆಂಟ್ ಬೇಡವ, ಅಲ್ಲಿ ಕತ್ಲಲ್ಲಿ ಓಡಾಡವ?
ಎಲ್ ಒಂದ್ ಏನ್ ಕತ್ಲಲ್ಲಿ ಹಾಕಿ ಓಡಾಡ್ತೀರಾ? ಟೆಂಪ್ರವರಿ ಕೊಡೋದ ಬಿಡಿ, ತಲೆ ಕೆಡಿಸ್ಕೊಬೇಡಿ. ನಾವ್ ಇರೋದೇನಕ್ಕೆ?
ಟೆಂಪ್ ಟೆಂಪ್ರ ಅಲ್ಲಣ್ಣ, ಟೆಂಪ್ರವರಿ ಕೊಟ್ಬಿಟ್ರೆ ಯಾರು ತಗೊಂಡೋಗಿ ಫಿಟ್ಟಿಂಗ್ ಇಟ್ಬಿಟ್ರೆ ಏನ್ ಮಾಡೋದು ಅಲ್ಲಿ ಕೆ ಬಿ ಅವ್ರಿಗೆ?
ಯಾ ಯಾ ಯಾರ್ ಕೆ ಇ ಬಿ ಅವ್ರು ಕೊಡೋದು?
ನೀವು ಬಂದು ಕಟ್ಕೊಟ್ಟಿರೋ ದುಡ್ಡು.
ಕೆ ಇ ಬಿ ಅವ್ರು ಯಾರು ಯಾರು ಹೇಳಿ?
ಅಲ್ಲ ಕಣ, ಕರೆಕ್ಟ್.
ಕೆ ಇ ಬಿ ಅವ್ರ ನಂಬರ್ ಕೊಡಿ, ನಾನು ಮಾತಾಡ್ತೀನಿ. ಎ ಇ ಬೇಕಾ, ಜೆ ಇ ಬೇಕಾ, ಯಾರ ಜೊತೆ ಮಾತಾಡ್ಬೇಕು ನಾನು ಮಾತಾಡ್ತೀನಿ ಕೊಡಿ.
ಅಲ್ಲ, ನಂಬರ್ ಕೊಡೋದಿರ್ಲಿ. ಅಲ್ ಅಲ್ಲ ಶಿವಮೂರ್ತಣ್ಣ, ನೀವ್ ಹಿಂಗ್ ಮಾಡಿದ್ರೆ ಸರಿನಾ ಇದು? ನಿಮ್ಗೆ ಇದು ಸರಿ ಅನಿಸ್ತದ ಇದು ಅಂತ?
ಈಗ ಸರಿ ಅನ್ಸುತ್ತೆ ತಪ್ಪು ಅನ್ಸೆ ಬೇಡ. ಎ ಇ ಆಗ್ಬೋದು, ಜೆ ಇ ಆಗ್ಬೋದು, ಯಾರಾದ್ರೂ ಅಷ್ಟೇ.
ಅಲ್ಲ ಕಣ, A E K E P E A B C D ಎಲ್ಲ ನಂಗೂ ಗೊತ್ತು.
double E ಬಂದ್ರು ಅಲ್ಲ, ಡಬಲ್ ಇ ಬಂದ್ರು ಅಲ್ಲ, ಡಬಲ್ ಅಲ್ಲ ಡಬಲ್ ಇ ಬಂದ್ರು ನನ್ನ ಹತ್ರಕ್ಕೆ ಫೋನ್ ಕೊಡಿ, ನಾನು ಮಾತಾಡ್ತೀನಿ.
ಅಲ್ ಅಲ್ಲ ಕಣ, ಡಬಲ್ ಹೆಂಗ್ ಬರೋದು?
ಅದ್ ಯಾ
A B C D E ತಾನೆ, ಡಬಲ್ ಹೆಂಗ್ ಬರ್ತದೆ ನೀವು?
ಹ್ಮ್ ಇಲ್ಲ ಇಲ್ಲ ಇಲ್ಲ, ಎ ಇ ಮೇಲೆ ಡಬಲ್ ಇ ಇರ್ತಾನೆ, ಸರಿನಾ?
ಅಲ್ಲ ಅಲ್ಲ ಕಣ, ಡಿ ಆದ್ಮೇಲೆ ಇ ಒಂದೇ ತಾನೇ ಬರೋದು, ಅದ್ ಹೆಂಗ ಡಬಲ್ ಇ ಬರೋದು?
ಫಸ್ಟ್ ಅದನ್ನ ತಿಳ್ಕೊ ಬನ್ನಿ. ಕೆ ಇ ಬಿಲಿ ಕೆ ಇ ಬಿಲಿ ಕೆ ಕೆ ಇ ಬಿಲಿ ಯಾರು ಇರ್ತಾರೆ ಅನ್ನೋದು ಫಸ್ಟ್ ಅದನ್ನ ತಿಳ್ಕೊ ಬನ್ನಿ, ಆಮೇಲೆ ನನ್ಗೆ ಹೇಳಿ.
ಅಲ್ಲ, ಯಾರನ್ನ ಇರ್ಲಿ.
ದಯವಿಟ್ಟು ನಿಮ್ ವಾಯ್ಸ್ನ ನಾನು ದೇವರನ್ನ ನಿಮ್ ವಾಯ್ಸ್ನ ನಾನು ಹತ್ತಿರದಿಂದ ಕೇಳಿದೀನಿ, ಯಾರು ಅಂತ ಕಂಡಿಡಿಯಕ್ಕಾಗಲ್ಲ, ದಯವಿಟ್ಟು ಹೇಳಿ.
ಅಯ್ಯೋ ನನ್ನ ಅಲ್ಲ ಕಣ, ನೀವು ಬರ್ತೀನಿ ಅಂದ್ಬಿಟ್ಟು, ಅಲ್ಲ ವಾಯ್ಸ್ ಕಂಡಿಡಿದಿಲ್ಲಪ್ಪ, ಬರ್ತೀನಿ ಅಂದ್ಬಿಟ್ಟು ನೀವು ಹಿಂಗ್ ಮಾಡ್ಬಿಟ್ರಲ್ಲ ನೀವು, ಸರಿನಾ ಇದು ಅಂತ?
ಅಲ್ಲ ಅಲ್ಲ ಅಂದ್ರೆ ಹ್ಮ್ ಹಿಂಗೆ
ಅದಿರ್ಲಿ, ಅದೇನಾದ್ರೂ ಇರ್ಲಿ, ಬರೋದಿಲ್ವ ನೀವು ಅಂತ?
ಹ್ಮ್ ಅಲ್ಲ ಬಂದ್ ಮಾಡ್ಬಿಡಿ. ಯಾವಾಗ ಬರ್ಬೇಕು, ಎಲ್ಲಿಗ್ ಬರ್ಬೇಕು ಹೇಳಿ.
ಅಲ್ಲ ಅಲ್ಲ ಕಣ, ಅಡ್ರೆಸ್ ಎಲ್ಲ ತಗೋಬಿಟ್ಟು ನೀವು ಹೋಗ್ಬಿಟ್ಟು ಮತ್ತೆ ಅಡ್ರೆಸ್ ಕೇಳ್ತಾ ಇಲ್ಲ, ಅರ್ಧಂಬರ್ಧ ಕೈ ಕೊಟ್ಬಿಟ್ಟು ಈಗ ನೀವು.
ಹ್ಮ್ ಇರ್ಲಿ, ತೂ ಅರ್ಧಂಬರ್ಧ ಮಾಡಿದೀವಲ್ಲ, ಅರ್ಧಂಬರ್ಧ ಮಾಡ್ಬಿಟ್ಟು ಬಂದ್ಮೇಲೆ ಹಂಗೆ ನಾವು ಮರ್ತ್ಬಿಟ್ಟಿದೀವಿ, ರೂಟ್ ಮಾಡ್ತೀವಿ ಅಲ್ಲ, ರೂಟ್ ಅಲ್ಲ ಅಲ್ಲ ರೂಟ್ ರೂಟ್ ಮರ್ತ್ಬಿಟ್ಟು ಬಂದ್ಬಿಟ್ಟಿದೀವಿ.
ಅಲ್ಲ, ನೀವ್ ಎಲ್ಲದಕ್ಕೂ ಹಿಂಗೆ ಅರ್ಧಕ್ ಬಿಟ್ಬಿಟ್ಟು ಹೊಂಟೋಯ್ತೀರಾ ಎಲ್ಲನೂ? ಹಾ, ಅಲ್ಲ ನೀವ್ ಎಲ್ಲನೂ ಅರ್ಧಕ್ಕ, ಅಲ್ಲ ನೀವೆಲ್ಲ ಅರ್ಧಕ್ಕೆ ಹಿಂಗ್ ಬಿಟ್ಬಿಟ್ಟು ಹೊಂಟೋಗ್ತೀರಾ ಅಂತ ನೀವು?
ದಯವಿಟ್ಟು ಹೇಳಿ. ಟ್ರೂ ಕಾಲರ್ ಅಲ್ಲಿ ಯಾರೋ ಎಸ್ ಎಸ್ ಅಂತ ಬತ್ತೈತೆ, ಇಲ್ಲ ಟ್ರೂ ಕಾಲರ್ ಅಲ್ಲಿ ಎಸ್ ಎಸ್ ಅಂತ ಬತ್ತೈತೆ, ನೇಮು ಕೊಟ್ಟಿಲ್ಲ.
ಹಾ,
ದಯವಿಟ್ಟು ಯಾರು ಅಂತ ಹೇಳಿದ್ರೆ ನಾನು ಮಾತಾಡ್ತೀನಿ.
ಅಲ್ಲ, ಎಸ್ ಎಸ್ ಆನ ಬರ್ಲಿ, ಪಿ ಪಿನಾರ ಬರ್ಲಿ, ಅದೆಲ್ಲ ನಾನು ಹೇಳ್ತಾ ಇರೋದು. ನೀವು ಬರ್ತೀನಿ, ಅದೇನೋ ನಾನು ದೊಡ್ಡದಾಗಿ ವೈರಿಂಗ್ ಕೆಲಸ ಮಾಡ್ತೀನಿ, ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂದ್ಬಿಟ್ಟು ನೀವು ಅರ್ಧಕ್ಕೆ ಕೈ ಕೊಟ್ಬಿಟ್ಟು ಹೊರಟ ಇದರಲ್ಲ ನೀವು, ಇದು ಸರಿ ಅನ್ಸ್ತದ ನಿಮ್ಗೆ ಅಂತ?
ಹ್ಮ್ ಅಲ್ಲ ದೊಡ್ಡದಾಗಿ ಏನ್ ಮಾಡ್ ದೊಡ್ಡದು ಚಿಕ್ಕದು ಅಂತೇನಿಲ್ಲ, ಎಲ್ಲ ಒಂದೇ ರೀತಿ, ದರ್ದು ಚಿಕ್ಕದು ಅನ್ನೋದು ಯಾವ್ದಿಲ್ಲ, ಎಲ್ಲ ಒಂದೇ ರೀತಿ.
ಹ್ಮ್ ಏನ್ ಒಂದೇ ರೀತಿ ಮಾಡಿದ್ರಿ ನೀವು? ಒಂಥರ ದುಡ್ಡು ಕೊಟ್ಟವ್ರಿಗೆ ಒಂಥರ ಮಾಡ್ತೀರಾ, ದುಡ್ಡು ಕೊಡ್ದೇನೆ ಇರೋರ್ಗೆ ಒಂಥರ ಮಾಡ್ತೀರಾ.
ಕೈ ಕೊಡೋದು ಅಂದ್ರೇನು? ಅಲ್ಲ, ಕೈ ಕೊಡ ಕೈ ಕೊಡೋದು ಅಂದ್ರೆ ಹೆಂಗೆ? ನಮ್ ಕೈ ಕೊಡಕ್ ಒಬ್ರು ಕೈ ಕೊಟ್ಟ ಅಭ್ಯಾಸನೇ ಇಲ್ಲ, ಕೈ ಕೊಟ್ಟು ಒಬ್ರಿಗೂ ಅಭ್ಯಾಸನೇ ಇಲ್ಲ.
ಅದೇ ನಿಮ್ಗೆ ಗೊತ್ತಿರಪ್ಪ ಇವಾಗ. ಅಲ್ಲ, ಇವಾಗ ಅರೇಂಜ್ ಮಾಡ್ತೀನಿ ಅಂದ್ಬಿಟ್ಟು, ಅಲ್ಲ ನಾನೇನು ಮನೆಗೆಲ್ಲ ವೈರಿಂಗ್ ಮಾಡ್ಬಿಡ್ತೀನಿ ಅಂದ್ಬಿಟ್ಟು ಈಗ ಬಿಟ್ಬಿಟ್ಟು ಹೊಂಟಾಗಿಲ್ವಾ?
ಹ್ಮ್
ಅದೇ ಕೈ ಕೊಡೋದು.
ಹೌದಾ? ಇದನ್ನ ಕೈ ಕೊಡೋದು ಅಂತಾರ?
ಅಲ್ಲ, ಎಷ್ಟ್ ಜನಕ್ ಮಾಡಿರ್ಬೋದು ನೀವ್ ಹಿಂಗೆ ಕೈ ಕೊಟ್ಟಿದ್ರೆ?
ನಾವ್ ಬಿಟ್ಟು ಬಂದಿದೀವಿ ಅಂತೀವಿ, ಇದನ್ನ ನಾವ್ ಬಿಟ್ಟು ಬಂದಿದೀವಿ ಅಂತೀವಿ, ಕೈ ಕೊಟ್ರು ಅಂದಲ್ಲ ನಮ್ ಕಡೆಯಲ್ಲಿ.
ಅಯ್ಯೋ, ಬಿಟ್ಟು ಬಂದಿರೋದು ಕೈ ಕೊಡೋದು ಎರಡು ಒಂದೇನೇನೆ ಅಲ್ವಾ?
ಹೌದಾ? ಮತ್ತೆ ಅಣ್ಣ ತಮ್ದು ನಾಮಧೇಯ
ಅಯ್ಯೋ, ನಾಮದೇ ಇರ್ಲಿ ತಡಿ, ಒಂದ್ ಹತ್ತು ನಿಮಿಷ ಮಾಡ್ತೀನಿ ಹಂಗಾದ್ರೆ.
ಯಾರು ಹೇಳಿ,
ಸ್ವಲ್ಪ ಬಿಸಿ ಇದೀನಿ ತಡಿಯಪ್ಪ, ಮಾಡ್ತೀನಿ.
ಯಾರು ಹೇಳಿ ದಯವಿಟ್ಟು.
ಒಂದ್ ಹತ್ತು ನಿಮಿಷ ಇರಪ್ಪ, ಮಾಡ್ತೀನಿ. ಶಿವಮೂರ್ತಣ್ಣ ಮಾಡ್ತೀನಿ ತಡಿ, ನಿನ್ಗೆ ಬರ್ತೀನಿ. ನೀನ್ ಇರತ್ತಕ್ಕೆ ಬರ್ತೀನಿ ತಡಿ, ನಾನು ಅಲ್ಲಿಗೆ ಬರ್ತೀನಿ ಇರು.
ಯಾರು?
ಬಂದೆ ಇರೋಣ. ಈಗ ಎಲ್ಲಿದ್ಯಾ? ಮೈಸೂರ್ಲಿದ್ಯಾ ನೀನು?
ಹ್ಞೂ ಅಣ್ಣ, ಮೈಸೂರ್ಲೇ ಇದೀನಿ ನಾನು.
ಹಾ, ಅಲ್ಲಿಗೆ ಬರ್ತೀನಿ ಇರೋಣ. ಮೈಸೂರ್ ತಾವ್ ಯಾವ ಇದೆಯಾ ನೀನ್ ಎಲ್ಲಿದ್ಯಾ ನಂಗೆ ಚೆನ್ನಾಗ್ ಗೊತ್ತು, ಬರ್ತೀನಿ ಇರೋಣ ನಾನು.
ಯಾ ಅಪ್ಪ ಬಪ್ಪ ಬಾ.
ಬಂದೆ ಇರೋಣ, ಬಂದೆ ಇರೋಣ.